ಇನ್ನು ದರ್ಶನ್ಗೆ ಒಟ್ಟು 3 ಟೆನ್ಷನ್ಗಳು ಕಾಡ್ತಾ ಇದೆ. ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಏನಾಗತ್ತೆ ಆದೇಶ ಅನ್ನುವಂತಹ ಪ್ರಶ್ನೆ ಒಂದೆಡೆ ಆದ್ರೆ, ಮತ್ತೊಂದೆಡೆ ಮಧ್ಯಂತರ ಜಾಮೀನು ಅವಧಿಯನ್ನು ಸಿಕ್ಕಿತ್ತು. ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆ ಆಗತ್ತಾ ಇಲ್ವಾ ಅನ್ನುವಂತಹ ಟೆನ್ಷನ್ ಮತ್ತೊಂದೆಡೆ. ಯಾಕಂದ್ರೆ ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯ ಆಗೋಕೆ ಬರ್ತಾ ಇದೆ. ದರ್ಶನ್ ಅವರು ಮತ್ತೆ ಮರಳಿ ಜೈಲಿಗೆ ಹೋಗಬೇಕಾಗತ್ತೆ. ಹೀಗಾಗಿ ಡಿಸೆಂಬರ್ 11ಕ್ಕೆ ಮಧ್ಯಂತರ ಅವಧಿ ಮುಗಿಯತ್ತೆ, ಮಧ್ಯಂತರ ಜಾಮೀನಿನ ಅವಧಿ ಮುಕ್ತಾಯವಾಗತ್ತೆ. ಹೀಗಾಗಿ ದರ್ಶನ್ ಅವರು ಮಧ್ಯಂತರ ಜಾಮೀನು ಅವಧಿಯನ್ನ ವಿಸ್ತರಣೆ ಮಾಡಬೇಕು ಅಂತ ಈಗಾಗಲೇ ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ದಾರೆ. ಈ ಅರ್ಜಿಯ ವಿಚಾರಣೆ ಕೂಡ ಇವತ್ತು ನಡೆಯುತ್ತೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಒಂದು ವೇಳೆ ಆ ಅರ್ಜಿಯು ಕೂಡ ವಿಚಾರಣೆಗೆ ಬಂದಿದ್ದೇ ಆದ್ರೆ ದರ್ಶನ್ ಅವರ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಿರ್ಣಾಯಕ ದಿನ. ದರ್ಶನ್ ಅವರಿಗೆ ಜೈಲ ಅಥವಾ ಬೇಲ, ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆಯನ್ನು ಕೋರಿದ್ದಾರೆ. ಆ ಅವಧಿಯನ್ನ ವಿಸ್ತರಣೆ ಮಾಡಲಾಗುತ್ತಾ ಅಥವಾ ಅದನ್ನ ರದ್ದುಪಡಿಸಿ ದರ್ಶನ್ ಅವರನ್ನ ಮತ್ತೆ ಜೈಲಿಗೆ ಕಳಿಸಲಾಗುತ್ತಾ? ಇದು ಕೂಡ ಒಂದು ಟೆನ್ಷನ್ ದರ್ಶನ್ ಅವರಿಗೆ ಕಾಡ್ತಾ ಇದೆ. ಮತ್ತೊಂದೆಡೆ ರೆಗ್ಯುಲರ್ ಬೇಲ್ ಸಿಗುತ್ತಾ ಇಲ್ವಾ ಅನ್ನುವಂತಹ ಟೆನ್ಷನ್ ಮತ್ತೊಂದೆಡೆ. ಇನ್ನು ಜೈಲಿನಿಂದ ಹೊರಗಡೆ ಬರಬೇಕು ಅಂದ್ರೆ ಮಧ್ಯಂತರ ಜಾಮೀನು ಪಡೆದುಕೊಂಡು ಹೊರಗಡೆ ಬರಬೇಕಾದ್ರೆ ದರ್ಶನ್ ಅವರು ಸರ್ಜರಿ ಮಾಡಿಸ್ಕೊಳ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳಿದ್ರು. ತೀವ್ರವಾಗಿ ಬೆನ್ನು ನೋವು ಕಾಡ್ತಾ ಇದೆ. ಜೈಲಿನಲ್ಲಿ ನಿರಂತರವಾಗಿ ಕೇವಲ ಫಿಸಿಯೋಥೆರಪಿ ಮಾಡಿಸ್ಕೊಂಡಿರೋದಕ್ಕಾಗಲ್ಲ. ಒಂದು ವೇಳೆ ಬರೀ ಫಿಸಿಯೋಥೆರಪಿ ಅಥವಾ ಮಾತ್ರೆ ಮತ್ತೊಂದು ಮಗದೊಂದು ಅಂತ ಕೊಟ್ರೆ ಇದರಿಂದ ಮತ್ತಷ್ಟು ಉಲ್ಬಣ ಆಗಿ ದರ್ಶನ್ ಅವರ ಬೆನ್ನು ನೋವು ತೀವ್ರವಾಗಿ ಕಾಡುತ್ತೆ. ಇದರಿಂದ ಅವರ ಜೀವಕ್ಕೂ ಕೂಡ ಕುತ್ತು ಬಂದರೂ ಬರಬಹುದು. ಈ ರೀತಿಯಾಗಿ ವಿಚಾರವನ್ನ ಪ್ರಸ್ತಾಪ ಮಾಡಿ ದರ್ಶನ್ ಅವರಿಗೆ ಜಾಮೀನು ಪಡೆದುಕೊಳ್ಳಲಾಗಿತ್ತು, ಮಧ್ಯಂತರ ಜಾಮೀನು ಪಡೆದುಕೊಂಡಿದ್ರು. ಆದ್ರೆ ಈವರೆಗೂ ಕೂಡ ಸರ್ಜರಿ ಆಗಿಲ್ಲ. ಹೀಗಾಗಿ ಈ ವಿಚಾರ ದರ್ಶನ್ ಅವರಿಗೆ ಹೈಕೋರ್ಟ್ ಚಾಟಿ ಬೀಸುವಂತಹ ಸಾಧ್ಯತೆ ಕೂಡ ಇದೆ. ಹೀಗಾಗಿ ದರ್ಶನ್ ಅವರಿಗೆ 3 ಟೆನ್ಷನ್ಗಳು ಇವತ್ತು ಕಾಡ್ತಾ ಇದೆ.